ರಾಜೀನಾಮೆ ಕೇಳಿದ ದೋಸ್ತಿಗೆ ಸಿಎಂ ಮತ್ತೆ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾನು ತಪ್ಪು ಮಾಡಿಲ್ಲ, ಯಾಕೆ ಭಯ ಪಡಬೇಕು ಅಂತ ಹೇಳಿದ್ದಾರೆ ಸಿಎಂ. ಜೆಡಿಎಸ್ ಬಿಜೆಪಿ ಯಾರಿಗೂ ನಾನು ಭಯ ಪಡಲ್ಲ. ನಾನು ತಪ್ಪು ಮಾಡಿದ್ರೆ ಭಯ ಪಡ್ತಾ ಇದ್ದೆ, ತಪ್ಪು ಮಾಡಿದ್ರೆ ತಾನೇ ಭಯ ಪಡೋದು. ತಪ್ಪು ಮಾಡಿದೀನಿ ಅಂತ ಯಾರಾದ್ರೂ ಹೇಳಿದಾರಾ? ವಿಪಕ್ಷಗಳ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅವರು ಮೂಢ ವಿಚಾರ ಇಟ್ಕೊಂಡು ಸಿದ್ದರಾಮಯ್ಯ ಅವ್ರನ್ನ ಭಯ ಬೆಳ್ಸಕತ್ತಾರಲ್ಲ ಅಂತ.
ಯಾರು ಯಾರು ಭಯ ಪಟ್ಟರು? ನಾನು ಯಾ ಯಾವ ಬಿ ಜೆ ಪಿಯವ್ರಿಗೂ ಭಯ ಪಡಲ್ಲ, ಜೆ ಡಿ ಎಸ್ನವ್ರಿಗೂ ಭಯ ಪಡಲ್ಲ. ತಪ್ಪು ಮಾಡಿದ್ರಲ್ಲ ಭಯ ಪಡೋದು, ನಾನು ತಪ್ಪೇ ಮಾಡಿಲ್ವಲ್ಲ. ಈಗ ನಾ ಎಲ್ಲಾದರೂ ಕೂಡ ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಅಂತ ಹೇಳಿದಾರ? ಹಾ, ಮತ್ತೆ ಯಾಕೆ ಭಯ ಪಡಬೇಕು?
ಬಿಜೆಪಿ ಅವರು ಮೂಢ ವಿಚಾರ ಇಟ್ಕೊಂಡು ಸಿದ್ದರಾಮಯ್ಯ ಅವ್ರನ್ನ ಭಯ ಬೆಳ್ಸಕತ್ತಾರಲ್ಲ ಅಂತ.
ಯಾರು ಯಾರು ಭಯ ಪಟ್ಟರು? ನಾನು ಯಾ ಯಾವ ಬಿ ಜೆ ಪಿಯವ್ರಿಗೂ ಭಯ ಪಡಲ್ಲ, ಜೆ ಡಿ ಎಸ್ನವ್ರಿಗೂ ಭಯ ಪಡಲ್ಲ. ತಪ್ಪು ಮಾಡಿದ್ರಲ್ಲ ಭಯ ಪಡೋದು, ನಾನು ತಪ್ಪೇ ಮಾಡಿಲ್ವಲ್ಲ. ಈಗ ನಾ ಎಲ್ಲಾದರೂ ಕೂಡ ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಅಂತ ಹೇಳಿದಾರ? ಹಾ, ಮತ್ತೆ ಯಾಕೆ ಭಯ ಪಡಬೇಕು?
HDKಗೆ ನನ್ನ ಕಂಡ್ರೆ ಭಯ ಅಂತ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ದೆವ್ವನ, ನಾನು ಭಯ ಪಡೋದಕ್ಕೆ ಅಂತ ಸಿಎಂ ವಿರುದ್ಧ ಕೇಂದ್ರ ಸಚಿವ ಕುಮಾರಸ್ವಾಮಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಮೊದಲು ಸಮಸ್ಯೆಯಲ್ಲಿ ಇದಿರಲ್ಲ, ಅದನ್ನ ಸರಿಪಡಿಸ್ಕೊಳ್ಳಿ. ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ಹೆದರಲ್ಲ. ನಾನು ಹೆದರೋದು ದೇವರು ಮತ್ತು ಜನರಿಗೆ ಮಾತ್ರ. ಸಿದ್ದರಾಮಯ್ಯ ಅವರಂತ ಲಕ್ಷ ಜನ ಬಂದ್ರು ನಾನು ಹೆದರಲ್ಲ. ನನ್ನನ್ನ ಬೆಳೆಸಿರೋ ನಾಡಿನ ಜನಕ್ಕೆ ನಾನು ಹೆದರ್ತೀನಿ ಅಂತ ಸಿದ್ದರಾಮಯ್ಯ ವಿರುದ್ಧ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ.
ಅವ್ರೇನು ದೆವ್ವ ಅಲ್ವಲ್ಲ, ಅವ್ರ ಬಗ್ಗೆ ನಾನು ಯಾಕೆ ಭಯ ಬೀಳಲಿ? ನನಗೇನು ಸಮಸ್ಯೆ? ಅವರಿಂದ ಏನಕ್ಕೆ ಭಯ ಅವರಿಗೆ? ನನಗೆ ಭಯವಂತ? ನಾನು ಅದಕ್ಕೆ ಹೇಳಿದ್ದು. ಈಗ ನನ್ನ ಜೆ ಡಿ ಎಸ್ ವೀಕ್ ಆಗುತ್ತೋ ಸ್ಟ್ರಾಂಗ್ ಆಗುತ್ತೋ ಭಗವಂತ ತೀರ್ಮಾನ ತಗೋತಾನೆ. ಮೊದಲು ಸಮಸ್ಯೆಲಿದ್ದೀರಲ್ಲಪ್ಪ, ಸರಿಪಡಿಸ್ಕೊಳ್ಳಿ. ಕುಮಾರಸ್ವಾಮಿನ ಎದುರ್ಸೋಕ್ಕಾಗಲ್ಲ, ಕುಮಾರಸ್ವಾಮಿನ ಯಾವುದೇ ಕಾರಣಕ್ಕೂ ಎದುರ್ಸೋಕ್ಕೂ ಆಗಲ್ಲ. ಕುಮಾರಸ್ವಾಮಿ ಯಾರಿಗೂ ಎದುರೋದಿಲ್ಲ, ಎದುರೋದು ದೇವರಿಗೆ. ನೋಡ್ತಿಲ್ಲ, ನೆನ್ನೆ ಎಲ್ಲ ಪಾಪ ಹೊಡೆದಿದ್ದೀರಿ ಕುಮಾರಸ್ವಾಮಿಗೆ ಬಂಧನದ ಭೀತಿ, ಬಂಧನದ ಭೀತಿ. ನನಗದು ಯಾವ ಬಂಧನದ ಭೀತಿನೋ ದೇವರೇ ಕಾಪಾಡ್ಬೇಕ್ರಪ್ಪ. ಎದುರ್ಸೋಕ್ಕಾಯ್ತು, ಅದು ಎಂಥದ್ದು ಕೇಸ್ ಹಾಕೊಂಡು ನೋಡ್ತಿಲ್ಲ, ನೆನ್ನೆ ಎಲ್ಲ ಪಾಪ ಹೊಡೆದಿದ್ದೀರಿ ಕುಮಾರಸ್ವಾಮಿಗೆ ಬಂಧನದ ಭೀತಿ, ಬಂಧನದ ಭೀತಿ. ನನಗದು ಯಾವ ಬಂಧನದ ಭೀತಿನೋ ದೇವರೇ ಕಾಪಾಡ್ಬೇಕು. ಎದುರ್ಸೋಕ್ಕಾಯ್ತು, ಅದು ಎಂಥದ್ದು ಅಲ್ಲದೆ ಇನ್ನೇನು ಇನ್ನೇನದಲ್ಲದೆ ಏನಿದೆ ಅದರಲ್ಲಿ? ಅದು ಯಾವುದ್ರ ಬಗ್ಗೆನೂ ನಾನು ಚರ್ಚೆ ಮಾಡೋದು ಅನವಶ್ಯಕ. ಕಾಲವೇ ನಿರ್ಧಾರ ಮಾಡುತ್ತೆ.
ಕಾಲ ಕಾಲ ಪ್ರತಿಯೊಂದಕ್ಕೂ ಉತ್ತರ ಕೊಡುತ್ತೆ. ಅದಲ್ಲದೆ ಇನ್ನೇನು ಇನ್ನೇನು ಅದಲ್ಲದೆ ಏನಿದೆ ಅದರಲ್ಲಿ? ಅದು ಯಾವುದ್ರ ಬಗ್ಗೆನೂ ನಾನು ಚರ್ಚೆ ಮಾಡೋದು ಅನವಶ್ಯಕ. ಕಾಲವೇ ನಿರ್ಧಾರ ಮಾಡುತ್ತೆ. ಕಾಲ ಕಾಲ ಪ್ರತಿಯೊಂದಕ್ಕೂ ಉತ್ತರ ಕೊಡುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.